ಸಮಸ್ತ ನಾಗರಿಕ ಬಂಧುಗಳಿಗೆ ವಾರ್ಡ್ ನಂಬರ್ ನೈಂಟಿ ಸೆವೆನ್ನ ಗೋ ಮದನ್ ಅವರ ನೇತೃತ್ವದಲ್ಲಿ ಇವತ್ತು ಕಬ್ಬು ವಿತರಣಾ ಕಾರ್ಯಕ್ರಮ ನಡೀತಾ ಇದೆ ಸೊ ಕಬ್ಬು ವಿತರಣಾ ಕಾರ್ಯಕ್ರಮ ಅಂದರೆ ಒಂದು ಭಾವೈಕ್ಯದ ಸಂಕೇತ ಒಂದು ಸಮಾಜ ಸೇವೆ ಮತ್ತು ಒಂದು ನಾಗರಿಕ ಹಿನ್ನೆಲೆ ಉಳ್ಳಂಥದ್ದು ಇದು ಆಧ್ಯಾತ್ಮಿಕತೆನೂ ಹೌದು ಐತಿಹಾಸಿಕನೂ ಹೌದು ಇದು ಅನಾದಿ ಕಾಲದಿಂದ ನಮ್ಮ ತಮಿಳ್ ಬಂಧುಗಳಿಗೆ ಕನ್ನಡ ಬಂಧುಗಳಿಗೆ ಒಟ್ಟಾರೆ ದಕ್ಷಿಣ ಭಾರತೀಯರಿಗೆ ಒಂದು ವಿಶೇಷವಾದಂಥ ಹಬ್ಬ ಈ ಹಬ್ಬವನ್ನು ಭಾಳ ಸಂಭ್ರಮದಿಂದ ಭಾವೈಕ್ಯತೆಯಿಂದ ಸ್ನೇಹಪೂರ್ವಕವಾಗಿ ಈ ಒಂದು ಕಪ್ಪು ವಿತರಣೆ ಮಾಡುವ ತಿನ್ನ ಆಚರಿಸಬೇಕಂತ ನಮ್ಮ ಸಮಾಜ ಸೇವಕರಾದಂಥ ಗೋಮದನವರು ಹಾಗೂ ಜನಪರ ಹೋರಾಟಗಾರರು ಸಹ ರಾಜಕಾರಣಿ ಸಹ ಅವರು ಇವತ್ತು ನಿರ್ಧಾರ ಮಾಡಿದ್ದಾರೆ ಇದು ಬಹಳ ಪ್ರಗತಿಪರವಾದಂತಹ ಒಂದು ಚಿಂತನೆ ಜನರಲ್ಲಿ ಒಮ್ಮತವನ್ನ ಮೂಡಿಸುವಂತ ಒಂದು ಕಾರ್ಯಕ್ರಮ ಇದು ಹಾಗಾಗಿ ಪ್ರತಿಯೊಬ್ಬರು ಉಚಿತ ಕಬ್ಬನ್ನ ಹೊಡೆದು ಅಭಿವೃದ್ಧಿ ಪಡಿಸಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಅದೇ ರೀತಿಯಲ್ಲಿ ನಗರದಲ್ಲಿರುವಂತ ಎಲ್ಲ ಸಮಸ್ಯೆಗಳನ್ನ ಅವ್ರು ತಿಳಿಸ್ಬೇಕು ಅವರ ಸಮಸ್ಯೆಗಳಿಗೆ ಸ್ವಂದಿಸ್ತಾರೆ ಬರೀ ಹಬ್ಬ ಆಚರಣೆ ಹಬ್ಬ ಆಚರಣೆ ಮಾಡುವಂಥದ್ದಲ್ಲ ಅದ್ರ ಜೊತೆಲಿ ನಮ್ಮ ನಮ್ಮ ಒಂದು ಸಮಾಜ ಸೇವೆ ಆಗ್ಬೋದು ಎಲ್ಲವನ್ನ ಅಳವಡಿಸ್ಕೊಳ್ಬೇಕು ಪ್ರತಿಯೊಬ್ಬರಿಗೂ ಅಳವಡಿಸ್ಕೊಳ್ಬೇಕಂತ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ ಕಬ್ಬು ಅದು ಹತ್ತು ಸಾವಿರ ಕಬ್ಬು ಹತ್ತು ಸಾವಿರ ಐದು ಸಾವಿರ ಮನೆ ಖರ್ಚಾಗಿದೆ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಶ್ರೀರಾಮಪುರ ವಾರ್ಡಲ್ಲಿ ಏನು ನಮ್ಮ ಅಕ್ಕಮದವರು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಏನೊಂದು ರೈತರ ಹಬ್ಬ ಇದೆ ಈ ರೈತರ ಹಬ್ಬವನ್ನು ನಾವು ಚಿಕ್ಕಮಗಳೂರಲ್ಲಿ ಹಳ್ಳಿಗಳಲ್ಲಿ ಮಾಡ್ತಾ ಇದ್ವಿ ಆ ಹಬ್ಬವನ್ನು ಇವಾಗ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ ಹಾಗಾಗಿ ಈ ನಮ್ಮ ಕುಟುಂಬದನ್ನುವರು ಏನಿದ್ದಾರೆ ಈ ವಾರ್ಡ್ ನಂಬರ್ ನೈಂಟಿ ಸೆವೆನ್ ಇಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ನಾನು ಕಪ್ಪು ಕೊಡಬೇಕನ್ನೋ ಉದ್ದೇಶ ಇಟ್ಟರು ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿ ಅವರು ಈ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ ಅವ್ರಿಗೂ ಸಹ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತು ಏನು ಈ ವಾರ್ಡಿನ ಜನತೆ ಏನಿದ್ದಾರೆ ಅವ್ರಿಗೂ ಸಹ ಒಂದು ಒಳ್ಳೆಯ ಒಂದು ಸಹಕಾರನ ಕೊಟ್ಟು ಈ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲ್ಲ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನೋಡಿ ಅಂತ ನನ್ನ ವಾರ್ಡ್ ನಂಬರ್ ನೈಂಟಿ ಸೆವೆನ್ ನಗರದ ಸರ್ವರಿಗೂ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ನಮ್ಮ ಆರ್ಮೀಯರು ಆದಂಥ ಅವರು ಇವತ್ತು ವಿಚಾರಿಸಿ ವಾರ್ಡ್ ನಂಬರ್ ನೈಂಟಿ ಸೆವೆನ್ ದಯಾನಂದ್ ನಗರ ಈ ಕ್ಷೇತ್ರದ ಜನತೆಗೆ ಕಬ್ಬು ವಿತರಣೆ ಕಾರ್ಯಕ್ರಮ ಕೂಡ ಸಂತೋಷ ಆಗ್ತಿದೆ ಎಳ್ಳೂರು ಬೆಲ್ಲ ನಾವೆಲ್ಲರೂ ಸಹ ಸಿನ್ನ ಹಾರೈಸುತ್ತಾ ಮುಂಬರುವಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಾರ್ವತ್ರಿಕ ಬದುಕಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಒಬ್ಬ ಜನಸೇವಕನಾಗಿ ಮಾಡುವಂಥ ಕೆಲಸ ಅವರೆಲ್ಲರೂ ಸೇರಿ ಅವರಿಗೆ ಬೆಂಬಲಿತವಾಗಿ ನಿಲ್ಲೋಣ ಯಾಕೆಂದೇಳಿ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ಒಬ್ಬ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ವ್ಯಕ್ತಿತ್ವ ಇರುವಂತಹ ಗೋಮದನವರು ಅವರು ಇವತ್ತಿನ ದಿವಸ ಸುಮಾರು ಹತ್ತು ಸಾವಿರ ಕಬ್ಬುಗಳನ್ನು ಐದು ಸಾವಿರ ಮನೆಗೆ ಮನೆ ಮನೆಗೂ ಹೊಂಚುವಂಥ ಕೆಲಸವನ್ನು ಮಾಡ್ತಾ ಇರಬಹುದು ಶ್ಲಾಘನೀಯ ಏಕೆಂದರೆ ಎಲ್ಲ ಹಳ್ಳಿಗಳಲ್ಲಿ ನಾವು ಮಾಡ್ತಿರುವಂಥ ಕೆಲಸವನ್ನು ಇವತ್ತು ಬೆಂಗಳೂರು ನಗರದಲ್ಲಿ ಇಂತಹ ದೊಡ್ಡ ನಗರದಲ್ಲಿ ಅದು ವಾರ್ಡ್ ನಂಬರ್ ನೈಂಟಿ ಸೆವೆನ್ ದಯಾನಂದ ನಗರದಲ್ಲಿ ಮಾಡ್ತಿರುವಂಥ ಕೆಲಸ ಇದೆಲ್ಲ ಅತ್ಯುತ್ತಮವಾದಂಥ ಒಂದು ಶ್ಲಾಘನೀಯ ಮುಂಬರುವಂಥ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ಹೇಳಿದರೆ ನಾವೆಲ್ಲರೂ ಅವ್ರಿಗೆ ಹಾರೈಸೋಣ ಮತ್ತೊಮ್ಮೆ ಇವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹ್ಯಾಪಿ ಬಂದ சரி <laughs> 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 બની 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 તકોર બની